ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ಇಂದು ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದ ಸಚಿವ ಸಂಪುಟದ ಸಭೆ ತಾವು ನುಡಿದಂತೆ ಒಂದು ಶುಭ ಸುದ್ದಿಯನ್ನ ತಮಗೆ ನೀಡಿದ್ದಾರೆ. ಏನು ಕಳೆದ ಎರಡು ಮೂರು ದಿನಗಳಿಂದ ವಿಧಾನ ಪರಿಷತ್ತಿನ ಸದಸ್ಯರಾದ ಪುಟ್ಟಣ್ಣನವರ ನೇತೃತ್ವದಲ್ಲಿ, ರಾಮೋಜಿಗೌಡರ ನೇತೃತ್ವದಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ಹಾಕಿದ್ವಿ. ನಾವು ಎರಡು ದಿನಗಳ ಹಿಂದೆ ಹೇಳಿದಂತೆ ಇವತ್ತು ಸಚಿವ ಸಂಪುಟ ಸಭೆಗೆ ಏಳನೇ ವೇತನ ಆಯೋಗದ ವರದಿಯನ್ನ ಅನುಷ್ಠಾನಗೊಳಿಸುವ ಚರ್ಚೆಯನ್ನ ಸಚಿವ ಸಂಪುಟಕ್ಕೆ ತಂದಿದ್ರು. ಈ ಸಂದರ್ಭದಲ್ಲಿ ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ನಮ್ಮ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ರವರ ನೇತೃತ್ವದಲ್ಲಿ, ಇನ್ನುಳಿದ ಸಂಘಟನೆಗಳ ನಾಯಕರ ನೇತೃತ್ವದಲ್ಲಿ ನಾವು ವಿವಿಧ ಸಚಿವರುಗಳ ಮೇಲೆ, ಚಲುವರಾಯ ಸ್ವಾಮಿ ಅವರಾಗಿರ್ಬೋದು, ಉಪಮುಖ್ಯಮಂತ್ರಿಗಳು ಶಿವಾನಂದ ಪಾಟೀಲರು, ಬೇರೆ ಬೇರೆಯವರ ಮೂಲಕ ಕೂಡ ಒತ್ತಡವನ್ನು ಹಾಕಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ಈ ರಾಜ್ಯದ ಸರ್ಕಾರಿ ನೌಕರರಿಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇವೆ, ಸಾಯಂಕಾಲ ಆರು ಗಂಟೆಯಿಂದಲೇ ಸಚಿವ ಸಂಪುಟ ಸಭೆ ನಡೀತಾ ಇತ್ತು. ಅಲ್ಲೇ ವಿಧಾನಸೌಧದ ಸಚಿವ ಸಂಪುಟದ ಸಭೆಯ ಮುಂದುಗಡೆ ನಿಂತು ಎಲ್ಲ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನ ಮಾಡಿಕೊಂಡು ಹತ್ತು ಗಂಟೆಯವರೆಗೆ ಏನು ಸಚಿವ ಸಂಪುಟ ಸಭೆ ನಡೀತು. ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಸಭೆಯನ್ನು ಮುಗಿಸಿ ಹೊರಗಡೆ ಬಂದಾಗ ವಿಧಾನ ಪರಿಷತ್ತಿನ ಸದಸ್ಯರಾದ ಪುಟ್ಟಣ್ಣನವರು, ರಾಮೋಜಿಗೌಡರ ನೇತೃತ್ವದಲ್ಲಿ ನಾಗೇಶನವರು, ಶಾಂತಾರಾಮ್ ಅವರು, ಕೃಷ್ಣಮೂರ್ತಿರವರು, ನಮ್ಮ ಮಾರುತೇಶನವರು, ಲೋಕನ್ನವರು, ಇನ್ನುಳಿದ ಹಲವಾರು ಪದಾಧಿಕಾರಿಗಳು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ವಿ. ಮುಖ್ಯಮಂತ್ರಿಗಳು ಬಹಳ ಸಂತೋಷದಿಂದ ಏಳನೇ ವೇತನ ಆಯೋಗದ ವರದಿಯನ್ನ ಯಥಾವತ್ತಾಗಿ ಬರ್ತಕ್ಕಂತ ಆಗಸ್ಟ್ ಒಂದನೇ ತಾರೀಕಿನಿಂದ ಜಾರಿಗೊಳಿಸ್ತೇನೆ. ನಾವೇನು ನೋಷನಲ್ ಬೆನಿಫಿಟ್ ಅನ್ನ ಕೊಡಬೇಕು, ಅದನ್ನು ಕೂಡ ನೋಷನಲ್ ಬೆನಿಫಿಟ್ ಅನ್ನ ಏನು ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕೊಡ್ತೀನಿ ಅಂತಕ್ಕಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಏನು ನುಡಿದಂತೆ ನಡೆದ ಸರ್ಕಾರ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ಸಾರಥ್ಯದಲ್ಲಿ ನಾವೆಲ್ಲ ಸಂಘಟನೆ ನಾಯಕರು ಬಹುಶಃ ಸರ್ಕಾರದ ಜೊತೆಗೆ ಬಹಳ ಅವಿನಾಭಾವ ಸಂಬಂಧವನ್ನ ಹೊಂದಿದ್ದೇವೆ. ಹಲವಾರು ಈ ರೀತಿಯ ಇನ್ಸಿಡೆಂಟ್ಗಳು ನಡೆದಿದ್ದಾವೆ. ಈ ಹಿಂದೆ ಟೂ ತೌಸಂಡ್ ಫೈವ್ ನೋಟಿಫಿಕೇಶನ್ ಆದವರಿಗೆ ಎನ್ ಪಿ ಎಸ್ ಅನ್ನು ಜಾರಿಗೊಳಿಸಿದ್ವಿ. ಬರ್ತಕ್ಕಂಥ ದಿನಮಾನದಲ್ಲಿ ಉಳಿದ ಎಲ್ಲ ನೌಕರರಿಗೆ ಎನ್ ಪಿ ಎಸ್ ಅನ್ನು ಜಾರಿಗೊಳಿಸತಕ್ಕಂತ ಕೆಲಸ ಮುಖ್ಯಮಂತ್ರಿಗಳ ಜೊತೆ, ಮಾನ್ಯ ಶಿಕ್ಷಣ ಸಚಿವರ ಜೊತೆ ಚರ್ಚಿಸಿ ಶಿಕ್ಷಕರ ಸಮಸ್ಯೆಗಳೇನು ಪದವೀಧರ ಸಮಸ್ಯೆ ಇದೆ, ಅದನ್ನು ಕೂಡ ಪ್ರಾಮಾಣಿಕವಾಗಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಬಗೆಹರಿಸ್ತೇವೆ. ಮತ್ತೊಮ್ಮೆ ಈ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಚಿವ ಸಂಪುಟದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ, ವಿಶೇಷವಾಗಿ ವಿಧಾನ ಪರಿಷತ್ತಿನ ಸದಸ್ಯರಾದ ಪುಟ್ಟಣ್ಣನವರಿಗೆ, ರಾಮೋಜಿಗೌಡರಿಗೆ, ಇನ್ನುಳಿದ ಎಲ್ಲರಿಗೂ ಕೂಡ ರಾಜ್ಯದ ಸಮಸ್ತ ಶಿಕ್ಷಕರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು, ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ. ನಮಸ್ಕಾರ.